ನಟಿ ಮಾಧವಿಯವರು ಏನೆಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ನಟಿ ಮಾಧವಿಗೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಮಾಧವಿಯವರು ತುಂಬಾ ಅದ್ಭುತವಾಗಿ ಅಭಿನಯ ಮಾಡ್ತಿದ್ರು. ಒಳ್ಳೆ ಹಿರಿಯ ನಟಿ ಅಂತ ಕೂಡ ಹೇಳ್ಬೋದು. ಸುಮಾರು ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅವರಿಗೆ ಅತಿ ದೊಡ್ಡ ಬ್ರೇಕನ್ನು ತಂದು ಕೊಟ್ಟಿದ್ದು ರಾಜ್ಕುಮಾರ್ ಅವರ ಜೊತೆ ಸಿನಿಮಾಗಳು ಮತ್ತು ಅನಂತ್ ನಾಗ್ ಅವ್ರ ಜೊತೆ ನಾಗಿಣಿ ಸಿನಿಮಾದಲ್ಲಿ. ಆ ಕಾಲದಲ್ಲಿ ನಾಗ ಮಾಧವಿಯವರು ತುಂಬಾ ಆರ್ಟ್ ಆ್ಯಂಡ್ ಬೋಲ್ಡ್ ಆಗಿ ಕೂಡ ನಟನೆ ಕೂಡ ಮಾಡ್ತಿದ್ದಂಥವ್ರು. ಮಾಧವಿಯವರು ತುಂಬಾ ಆರ್ಟ್ ಮತ್ತು ಬೋಲ್ಡ್ನೆಸ್ ಆಗಿ ನಟನೆ ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಮಾಧವಿಯವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಯಾಕೆಂದರೆ ಈಗ ಸಹ ಅವ್ರು ಫಾರಿನಲ್ಲಿ ಹೋಗಿ ಈಗ ಸೆಟಲ್ ಕೂಡ ಆದರು, ಪತಿ ಜೊತೆ ಇದಾದರು. ಇವತ್ತೆಲ್ಲ ನಾಳೆ ಚಿತ್ರರಂಗದಲ್ಲಿ ವಾಪಸ್ ಆಗ್ಬೋದು ಅಂದುಕೊಂಡ್ರು. ಆದರೆ ಅಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಮದುವೆಯಾಗಿ ಇವತ್ತು ದೊಡ್ಡ ಶ್ರೀಮಂತಿಕೆ ಇರೋಂಥವ್ರು ಇನ್ಯಾವುದೇ ಕಾರಣ ಚಿತ್ರರಂಗ ಅಂತೂ ಬರೋದಿಲ್ಲ. ಈಗಿನ ಕಾಲದ ಚಿತ್ರರಂಗದ ಪರಿಸ್ಥಿತಿ ನಿಮಗೆಲ್ಲ ಗೊತ್ತೇ ಇದೆ. ಆಗ ಬಂತಿದ್ದ ಚಿತ್ರಗಳು ನೂರು ದಿನ, ಶತದಿನೋತ್ಸವ, ವರ್ಷಾನುಗಟ್ಟಲೆ ಹೊಡೆದು. ಆದರೆ ಇಂದು ಬೆರಳೆಣಿಕೆಯಷ್ಟು ಸಿನಿಮಾನೂ ಕೂಡ ಹಿಟ್ಟಾಗ್ತಿಲ್ಲ. ಇಂಥ ಸಂದರ್ಭದಲ್ಲಿ ಚಿತ್ರರಂಗದಷ್ಟು ಫೇಲ್ಯೂರ್ ಇನ್ನೊಂದು ಇರಲಿಲ್ಲ ಅನ್ನೋ ಕಾರಣಕ್ಕೆ ಮಾಧವಿಯವರು ಇವತ್ತೆಲ್ಲ ವಾಪಸ್ ಬರೋದಿಲ್ಲ ಅಂತಲೇ ಕನ್ಫರ್ಮ್ ಆಯಿತು. ಈ ಮೂಲಕ ನಟಿ ಮಾಧವಿಯವರು ಇನ್ನಿಲ್ಲ ಅಂತಲೇ ಹೇಳ್ಬೋದು.